Bigg Boss season ಹನ್ನೆರಡರ ಮೂರನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಒಟ್ಟು ಹದಿಮೂರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಈಗ ಈ ಹದಿಮೂರು ಸ್ಪರ್ಧಿಗಳು ನಾಮಿನೇಷನ್ ಇಂದ ಪಾರಾಗಲು ಬಿಗ್ ಬಾಸ್ ಇವರಿಗೆ ಟಾಸ್ಕ್ ನೀಡಿದ್ದಾರೆ. ಹೌದು, ಮೂರನೇ ವಾರದಲ್ಲಿ ಬಿಗ್ ಬಾಸ್ ನಲ್ಲಿ ಫಸ್ಟ್ ಫಿನಾಲೆ ನಡೆಯಲಿದ್ದು, ಅದಕ್ಕೆ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಸ್ಪಂದನ ಹಾಗೂ ಮಾಳು ಈ ನಾಲ್ಕು ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಇವರನ್ನು ಹೊರತುಪಡಿಸಿ ಇನ್ನುಳಿದ ಹದಿಮೂರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದರು. ಈಗ ಈ ಸ್ಪರ್ಧಿಗಳಿಗೆ ತಮ್ಮನ್ನ ತಾವು ನಾಮಿನೇಷನ್ ಇಂದ ಪಾರು ಮಾಡಲು ಟಾಸ್ಕ್ ನೀಡಿದ್ದು, ಆ ಟಾಸ್ಕ್ ಯಾವುದು, ಹಾಗೆ ಆ ಟಾಸ್ಕ್ ನಲ್ಲಿ ವಿನ್ ಆಗಿದ್ದು ಯಾರು, ಹಾಗೆ ಧ್ರುವಂತ್ ಅವರನ್ನ ಈ ವಾರದ ಎಲ್ಲ ಟಾಸ್ಕ್ ನಿಂದ ಹೊರಗಿಟ್ಟಿದ್ಯಾಕೆ ಮತ್ತು ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾವೆಲ್ಲ ಸ್ಪರ್ಧಿಗಳು ಹೊರಹೋಗಬಹುದು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ನಲ್ಲಿ ಆಲ್ ಅನ್ನೋ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆರಂಭದಲ್ಲಿ ಒಂಟಿ ಹಾಗೂ ಜಂಟಿ ಎನ್ನುವ ಕಾನ್ಸೆಪ್ಟ್ ಮೂಲಕ ಬಿಗ್ ಬಾಸ್ ಅನ್ನ ಆರಂಭಿಸಲಾಗಿತ್ತು. ಆದರೆ ಈಗ ಮೂರನೇ ವಾರದಲ್ಲಿ ಒಂಟಿ ಹಾಗೂ ಜಂಟಿ ಎನ್ನುವ ಕಾನ್ಸೆಪ್ಟ್ ಅನ್ನ ತೆಗೆದು ಎಲ್ಲ ಸ್ಪರ್ಧಿಗಳು ಈಗ ವೈಯಕ್ತಿಕವಾಗಿ ಆಡಲಿದ್ದಾರೆ. ಇನ್ನು ಮೂರನೇ ವಾರದಲ್ಲಿ ಫಸ್ಟ್ ಫಿನಾಲೆ ನಡೆಯಲಿದ್ದು, ಅದರಲ್ಲಿ ಅಶ್ವಿನಿ ಗೌಡ, ಕಾಕ್ರೋಚ್ ಸುಧಿ, ಸ್ಪಂದನ ಹಾಗೂ ಮಾಳು ಈ ಮೂರು ಸ್ಪರ್ಧಿಗಳನ್ನು ಹೊರತುಪಡಿಸಿ ಇನ್ನುಳಿದ ಹದಿಮೂರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಈ ಸ್ಪರ್ಧಿಗಳಿಗೆ ಈಗ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದಾರೆ. ಅದರ ಪ್ರಕಾರ ಬಿಗ್ ಬಾಸ್ ನೀಡಿರುವ ಹಗ್ಗದ ಬಲೆಯಿಂದ ನುಸುಳಿ ಹೋಗಿ ಅದರಿಂದ ಯಾರು ಮೊದಲು ಚೆಂಡನ್ನು ತೆಗೆದುಕೊಂಡು ಬರ್ತಾರೋ ಅವರು ವಿನ್ ಆಗ್ತಾರೆ. ಅದೇ ರೀತಿ ಈಗ ಹದಿಮೂರು ಸ್ಪರ್ಧಿಗಳಲ್ಲಿ ಧನುಷ್ ಅವರು ಮೊದಲು ಚೆಂಡನ್ನ ತೆಗೆದುಕೊಂಡು ಬಂದಿರೋದ್ರಿಂದ ಧನುಷ್ ಅವರು ಫಿನಾಲೆಯ ಮೊದಲ ಟಾಸ್ಕ್ ನ ವಿನ್ ಆಗಿರ್ತಾರೆ. ಹಾಗೆ ಫೈನಲಿಸ್ಟ್ ಆಗಿರುವ ನಾಲ್ಕು ಸ್ಪರ್ಧಿಗಳಲ್ಲಿ ಸ್ಪಂದನ ಅವರು ಧ್ರುವಂತ್ ಅವರನ್ನ ಈ ವಾರದ ಎಲ್ಲಾ ಟಾಸ್ಕ್ ನಿಂದ ಹೊರಗಿಡುತ್ತಾರೆ. ಹೌದು, ನಿನ್ನೆ ಧ್ರುವಂತ್ ಹಾಗೂ ಸ್ಪಂದನ ನಡುವೆ ಜಗಳವಾಗಿತ್ತು. ಇದೇ ಕಾರಣದಿಂದಾಗಿ ಸ್ಪಂದನ ಅವರು ಧ್ರುವಂತ್ ಅವರನ್ನ ಈ ವಾರದ ಎಲ್ಲ ಟಾಸ್ಕ್ ನಿಂದ ಹೊರಗಿಡುತ್ತಾರೆ. ಇನ್ನು ಮೂರನೆಯ ವಾರ ಬಿಗ್ ಬಾಸ್ ಮನೆಯಲ್ಲಿ ಮಾಸ್ ಎವಿಕ್ಷನ್ ನಡೆಯಲಿದ್ದು, ಈ ವಾರ ಒಟ್ಟು ಐದು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಇದೆ. ಹೌದು, ಸದ್ಯಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರುವ ಅಭಿಷೇಕ್, ಅಶ್ವಿನಿ ಎಸ್ ಎನ್, ಧ್ರುವಂತ್, ಕಾವ್ಯ ಶೈವ, ಗಿಲ್ಲಿ ನಟ, ಜಾನ್ವಿ, ರಾಶಿಕಾ, ಧನುಷ್, ಮಂಜು ಭಾಷಿಣಿ, ಮಲ್ಲಮ್ಮ, ಸತೀಶ್, ಚಂದ್ರಪ್ರಭಾ ಹಾಗೂ ರಕ್ಷಿತಾ ಈ ಹದಿಮೂರು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಇವರಲ್ಲಿ ಫೈನಲಿಸ್ಟ್ ಆಗುವ ಸ್ಪರ್ಧಿಗಳನ್ನು ಹೊರತುಪಡಿಸಿ ಇನ್ನುಳಿದ ಐದು ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಇದೆ. ಹಾಗೆ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಸಹ ಇರುವ ಸಾಧ್ಯತೆ ಇದೆ. ಹೌದು, ನಾಮಿನೇಟ್ ಆಗಿರುವ ಹದಿಮೂರು ಸ್ಪರ್ಧಿಗಳ ಪೈಕಿ ಮಂಜು ಭಾಷಿಣಿ, ಸತೀಶ್, ರಾಶಿಕಾ ಈ ಮೂರು ಸ್ಪರ್ಧಿಗಳು ಡೇಂಜರ್ ಝೋನ್ ನಲ್ಲಿದ್ದು, ಇವರಲ್ಲಿ ಕೆಲ ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುವ ಸಾಧ್ಯತೆ ಇದೆ. ಆದ್ರಿಂದ ನಾಮಿನೇಟ್ ಆಗಿರುವ ಸ್ಪರ್ಧಿಗಳಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬೇಕು, ಹಾಗೆ ಸ್ಪಂದನ ಅವರು ಧ್ರುವಂತ್ ಅವರನ್ನ ಈ ವಾರದ ಎಲ್ಲ ಟಾಸ್ಕ್ ನಿಂದ ಹೊರಗಿಟ್ಟಿರುವ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತು ಮೂರನೆಯ ವಾರದಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದ್ದು, ಯಾವ ಸ್ಪರ್ಧಿಗಳನ್ನ ನೀವು ಬಿಗ್ ಬಾಸ್ ಮನೆಯಲ್ಲಿ ನೋಡಲು ಬಯಸುತ್ತೀರಿ ಎನ್ನುವ ನಿಮ್ಮ ಅನಿಸಿಕೆಯನ್ನ ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.